ಉಪಚುನಾವಣೆ ಫಲಿತಾಂಶ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಪಕ್ಷಕ್ಕೆ ತನ್ನ ತಪ್ಪುಗಳನ್ನು ತಿದ್ದಿಕೊಳ್ಳುವ ಒಂದು ಸುವರ್ಣಾವಕಾಶನ. ರಾಜ್ಯದ ಜನರು ಸುಳ್ಳು ಅಪಪ್ರಚಾರಕ್ಕೆ ಕಿವಿಗೊಡದೆ ಪಕ್ಷದ ಕೈ ಹಿಡಿದಿರುವ ಈ ಹಂತದಲ್ಲಿ ನಿಜವಾಗಿಯೂ ಕಾಂಗ್ರೆಸ್ ತೋರಿಸಬೇಕಾದ ಹೊಣೆಗಾರಿಕೆ ಎಂಥದ್ದು? ಎಂದೂ ತೋರಿಸಿರದ ಒಗ್ಗಟ್ಟನ್ನ ಉಪಚುನಾವಣೆ ಗೆಲ್ಲುವಲ್ಲಿ ತೋರಿಸಿರುವ ಕಾಂಗ್ರೆಸ್ ಆ ಒಗ್ಗಟ್ಟಿನ ತಾಕತ್ತನ್ನೇ ತನ್ನ ಅಸ್ಮಿತೆಯಂತೆ ಮುಂದುವರಿಸಿಕೊಂಡು ಹೋಗೋದಕ್ಕೆ ಸಾಧ್ಯನಾ? ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ ಅಭಿವೃದ್ಧಿ ಕೆಲಸಗಳಿಗೆ ಚುರುಕು ಮುಟ್ಟಿಸಿ ಜೊತೆ ಜೊತೆಗೆ ಪಕ್ಷ ಸಂಘಟನೆಗೂ ಒತ್ತು ಕೊಡೋಕೆ ಕಾಂಗ್ರೆಸ್ ಈಗಲಾದರೂ ಮುಂದಾಗಲಿದೆಯಾ ಅಥವಾ ಗೆಲುವಿನ ಸಂಭ್ರಮದಲ್ಲಿ ಮತ್ತೆ ಮೈ ಮರೆಯಲಿದೆಯಾ? ಉಪಚುನಾವಣೆಯಲ್ಲಿ ಮೂರೂ ಕ್ಷೇತ್ರಗಳನ್ನು ಗೆಲ್ಲುವ ಮೂಲಕ ಕಾಂಗ್ರೆಸ್ ನಿಜಕ್ಕೂ ಬಲಗೊಂಡಂತಾಗಿದೆ. ತಾವು ಒಗ್ಗಟ್ಟು ತೋರಿಸಬಲ್ಲೆವು ಅನ್ನೋದನ್ನ ಕಾಂಗ್ರೆಸ್ ನಾಯಕರು ಈ ಗೆಲುವಿನ ಮೂಲಕ ಸಾಬೀತುಪಡಿಸಿದ್ದಾರೆ. ಗೆಲುವಿನಲ್ಲಿ ಸಿಎಂ Siddaramaiah, ಡಿಸಿಎಂ DK Shivakumar, ಅವರ ಸೋದರ ಡಿಕೆ ಸುರೇಶ್, ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್, ಜಮೀರ್ ಅಹಮದ್ ಖಾನ್, ಇತರ ಸಚಿವರು, ಶಾಸಕರು, ಎಂಎಲ್ಸಿಗಳು, ಹೀಗೆ ಎಲ್ಲಾ ನಾಯಕರ ಪಾಲು ಇದೆ. ಒಬ್ಬರನ್ನ ಕಂಡ್ರೆ ಒಬ್ಬರಿಗಾಗದ ನಡವಳಿಕೆ, ಆಗಾಗ ನಾಯಕರುಗಳು ಸಿಎಂ ಬದಲಾವಣೆ ವಿಚಾರ ಎಳೆದು ತಂದು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದ ರೀತಿ, ಬಣ ರಾಜಕೀಯ, ಇವೆಲ್ಲದರ ನಡುವೆ ತನ್ನ ಕ್ಷೇತ್ರ ಸಂಡೂರನ್ನಾದ್ರೂ ಉಳಿಸ್ಕೊಳ್ತೀವೋ ಇಲ್ವೋ ಅನ್ನೋ ಆತಂಕನೇ ಇದ್ದ ಹೊತ್ತಲ್ಲಿ ಮೂರೂ ಕ್ಷೇತ್ರಗಳ ವಿಚಾರದಲ್ಲಿ ನಾಯಕರು ತೋರಿಸಿದ ಒಗ್ಗಟ್ಟು ಗಮನಾರ್ಹ. ಯಾವೊಬ್ಬ ನಾಯಕರು ಗೆಲುವಿನಿಂದ ಆಗಬಹುದಾದ ವೈಯಕ್ತಿಕ ಲಾಭದ ಲೆಕ್ಕಾಚಾರಗಳನ್ನು ಹಾಕೊಂಡು ಕೂರ್ಲಿಲ್ಲ ಅನ್ನೋದು ಕಾಂಗ್ರೆಸ್ನೊಳಗೆ ಇತ್ತೀಚಿನ ದಿನಗಳಲ್ಲೇ ಕಂಡ ವಿಶಿಷ್ಟ ಗುಣ. ಅದೆಲ್ಲವೂ ಸೇರಿ ಕಾಂಗ್ರೆಸ್ ಗೆದ್ದಿದೆ. ಬಿಜೆಪಿಯವರ ಅಪಪ್ರಚಾರಕ್ಕೆ ಜನರು ಕಿವಿಗೊಡದ ಹಾಗೆ ಜನರನ್ನ ಮುಟ್ಟುವ ಕೆಲಸವನ್ನ ಈ ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಗೆಲುವಿನಿಂದ ಕಾಂಗ್ರೆಸ್ ಚುನಾವಣಾ ಕಣದಲ್ಲಿ ಮಾತ್ರ ಬಿಜೆಪಿಯನ್ನ ಸೋಲಿಸಲಿಲ್ಲ, ಬದಲಾಗಿ ಅದು ತಾತ್ವಿಕವಾಗಿ ತಲೆ ಎತ್ತದ ಹಾಗೆ ಕಾಂಗ್ರೆಸ್ ಹಣೆದು ಹಾಕಿದೆ. ಜನಮತದ ಮೂಲಕವೇ ಬಿಜೆಪಿಯ ಮುಖಭಂಗ ಮಾಡಿದಂತಾಗಿದೆ. ಆದ್ರೆ ಈ ಗೆಲುವಿನ ನಂತರ ಕಾಂಗ್ರೆಸ್ ತನ್ನ ಜವಾಬ್ದಾರಿ ಏನು ಅನ್ನೋದನ್ನ ತಾನೇ ಕಂಡುಕೊಳ್ಬೇಕಿರೋದು ಈಗಿನ ಜರೂರು. ಗೆಲುವಿನ ನಂತರದ ಮೈಮರವು ಸಲ್ಲದು, ಬದಲಾಗಿ ಗೆಲುವಿನ ನಂತರವೂ ಒಂದು ಆತ್ಮಾವಲೋಕನದ ಅಗತ್ಯ ಇದೆ. ಕಾಂಗ್ರೆಸ್ನ ಹಿತದೃಷ್ಟಿಯಿಂದ ಅದು ಬಹಳ ಅಗತ್ಯ. ಈ ಗೆಲುವನ್ನ ಅದು ಜನರು ತನಗೆ ಕೊಟ್ಟ ಮತ್ತೊಂದು ಸುವರ್ಣಾವಕಾಶ ಅನ್ನುವಂತೆ ತೆಗೆದುಕೊಳ್ಳಬೇಕಾಗಿದೆ. ಯಾಕಂದ್ರೆ ಸರ್ಕಾರ ಹಗರಣಗಳ ಸುಳಿಯಲ್ಲಿ ಸಿಕ್ಕಿ ಬಿದ್ದಿದ್ದ ಹೊತ್ತಿನಲ್ಲಿ ಸಿಕ್ಕಿರುವ ಗೆಲುವಿದು. ವಿಪಕ್ಷಗಳು ಮುಗಿಬಿದ್ದು ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ರೂಪಿಸೋಕೆ ತಂತ್ರ ಹೂಡಿದ್ದ ಹೊತ್ತಿನಲ್ಲಿ ಸಿಕ್ಕಿರುವ ಗೆಲುವಿದು. ಸರ್ಕಾರದ ವಿರುದ್ಧ ಒಂದು ವರ್ಗದ ಜನರನ್ನ ಎತ್ಕಟ್ಟೋಕೆ ಹುನ್ನಾರ ನಡೆದಿದ್ದ ಹೊತ್ತಲ್ಲಿನ ಗೆಲುವಿದು. ಹಾಗಾಗಿ ನಾಯಕರು ಇದನ್ನ ತಮ್ಮ ಸಾಧನೆ ಅಂತ ಅಂದುಕೊಳ್ಳದೆ ಜನರು ತೋರಿಸಿದ ವಿಶ್ವಾಸ ಅಂತ ಪರಿಗಣಿಸಬೇಕಾಗಿದೆ. ಕೊಂಚವೂ ಮೈ ಮರೆಯದೆ ಜನರು ತೋರಿಸಿರುವ ಆ ವಿಶ್ವಾಸವನ್ನ ಉಳಿಸ್ಕೊಂಡು ವಿಸ್ತರಿಸಿಕೊಳ್ಳೋದಕ್ಕೆ ಈಗಿನಿಂದಲೇ ಕಾರ್ಯೋನ್ಮುಖವಾಗಬೇಕಿದೆ. ಆ ಹಾದಿಯಲ್ಲಿ ಅಗತ್ಯವಿರೋದು ಮೊದಲನೇದಾಗಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋದು, ಎರಡನೇದಾಗಿ ಅಭಿವೃದ್ಧಿಯತ್ತ ಗಮನ ಕೊಡೋದು. ಈ ಎರಡೂ ಅತಿ ತುರ್ತಾಗಿ ಆಗಬೇಕು ಮತ್ತು ಆ ಮೂಲಕ ಜನ ದೀರ್ಘಕಾಲ ನೆನಪಿಡುವಂತಹ ಕೆಲಸ ಮಾಡುವ ನಿಟ್ಟಿನಲ್ಲಿ ಯೋಜನೆಗಳನ್ನ ರೂಪಿಸಬೇಕು. ಇನ್ನೊಂದು ಬಹಳ ಮುಖ್ಯ ವಿಚಾರ ಪಕ್ಷ ಸಂಘಟನೆ. ಮೂರೂ ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆ ಈ ಉಪಚುನಾವಣೆಯಲ್ಲಿ ಹೇಗೆ ಫಲ ಕೊಟ್ಟಿದೆ ಅನ್ನೋದನ್ನ ಅರಿತುಕೊಂಡ್ರೆ ಅದಕ್ಕೆ ತನ್ನ ತಾಕತ್ತಿನ ಅರಿವು ಖಂಡಿತ ಆಗಲಿದೆ. ಚನ್ನಪಟ್ಟಣದಲ್ಲಿ ಡಿಕೆ ಸಹೋದರರು, ಶಿಗ್ಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಕಾಂಗ್ರೆಸ್ನ ಸಚಿವರು, ಶಾಸಕರು, ನಾಯಕರು, ಸ್ಥಳೀಯ ಮುಖಂಡರು ಬೂತ್ ಮಟ್ಟದಲ್ಲಿ ಮಾಡಿರುವ ಕೆಲಸ ಪಕ್ಷದ ಕೈ ಹಿಡಿದಿದೆ. ಬಿಜೆಪಿಯನ್ನ, ಸಂಘ ಪರಿವಾರವನ್ನ ಎದುರಿಸೋಕೆ ಬೇಕಾದ ಕೆಲಸ ಅದೇ. ತಳಮಟ್ಟದಲ್ಲಿ ಜನರನ್ನ ತಲುಪೋದು, ಅವರ ಆಶೋತ್ತರಗಳಿಗೆ ಸ್ಪಂದಿಸೋದು, ಅವರ ಜೊತೆ ಪಕ್ಷವಿದೆ ಅನ್ನೋ ಭಾವನೆಯನ್ನ ಬೆಳೆಸೋದು. ಈಗ ಗೆಲುವನ್ನ ಸಾಧ್ಯವಾಗಿಸಿದ ಸಂಘಟನೆಯ ಸ್ವರೂಪವನ್ನ ಇನ್ನಷ್ಟು ಸ್ಪಷ್ಟ ರೂಪದಲ್ಲಿ ಅದು ಅನುಷ್ಠಾನಕ್ಕೆ ತರಬೇಕಾಗಿದೆ. ಕೂಡಲೇ ತಳಮಟ್ಟದಲ್ಲಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ನೀಡುವ ಕೆಲಸ ಆಗ್ಬೇಕಿದೆ. ಅಲ್ಲಿ ಸರಿ ಇದ್ರೆ ದಿಲ್ಲಿವರೆಗೂ ತನ್ನ ಬಲ ವಿಸ್ತರಿಸೋಕೆ ಸಾಧ್ಯವಿದೆ ಅನ್ನೋ ಸತ್ಯವನ್ನ ಅದು ಮರೆಯದೆ ಅನುಸರಿಸಬೇಕಿದೆ. ಪಕ್ಷದ ನಾಯಕರಿಗೆ, ಕಾರ್ಯಕರ್ತರಿಗೆ ಪಕ್ಷದ ಸಿದ್ಧಾಂತ ಕಲಿಸಿಕೊಡುವ ಕೆಲಸ ಆಗ್ಬೇಕಿದೆ. ಜಾತ್ಯತೀತ ಸಿದ್ಧಾಂತದ ಬಗ್ಗೆ ಹಿಂಜರಿಕೆ ಬೇಡ, ಅದೇ ನಮ್ಮ ಸಾಮರ್ಥ್ಯ ಅಂತ ತನ್ನ ನಾಯಕರಿಗೆ, ಕಾರ್ಯಕರ್ತರಿಗೆ ಪಕ್ಷ ಹೇಳ್ಕೊಡ್ಬೇಕು. ಬಿಜೆಪಿ ಅಪಪ್ರಚಾರಕ್ಕೆ ಸೂಕ್ತ ತಿರುಗೇಟು ಕೊಡುವ ರಣತಂತ್ರವನ್ನೂ ರೂಪಿಸಬೇಕಿದೆ. ಬಿಜೆಪಿಗಿಂತ ಮೊದಲು ರಾಜಕೀಯ ಅಜೆಂಡಾ ರೂಪಿಸುವ ವೇಗ ಹಾಗೂ ಕ್ರಿಯಾಶೀಲತೆಯನ್ನ ಕಾಂಗ್ರೆಸ್ ತಡಮಾಡದೆ ಬೆಳೆಸ್ಕೊಳ್ಬೇಕಾಗಿದೆ. ಗೆದ್ದಾಯ್ತು, ಮತ್ತೆ ನೋಡಿದ್ರಾಯ್ತು ಅಂತ ಮೈ ಮರೆತ್ರೆ ಸಮಯ ಯಾರಿಗಾಗೂ ಕಾಯೋದಿಲ್ಲ. ಜನರ ವಿಶ್ವಾಸ ಗಳಿಸುವಲ್ಲಿ ಗೆದ್ದಿರುವ ಕಾಂಗ್ರೆಸ್ ಎದುರು ಖಂಡಿತವಾಗಿಯೂ ಉತ್ತಮ ಭವಿಷ್ಯ ಇದೆ. ಪಕ್ಷದ, ರಾಜ್ಯ ಸರ್ಕಾರದ ಎಲ್ಲ ಲೋಪದೋಷಗಳ ಹೊರತಾಗಿಯೂ ರಾಜ್ಯದ ಜನ ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮೈಮರವಿನ ಕಾಯಿಲೆ ಅದನ್ನ ಕಾಡದೇ ಇರಬೇಕು ಅಷ್ಟೇ. ಗಳಿಸಿದ ಜನರ ವಿಶ್ವಾಸವನ್ನ ಉಳಿಸಿಕೊಳ್ಳುವ ಜಾಗೃತಾವಸ್ಥೆಯಲ್ಲಿದ್ರೆ ಹೊಣೆಗಾರಿಕೆಯ ಬಗೆಗಿನ ಎಚ್ಚರವೂ ಅಗತ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.